ಹಾಯ್ ಫ್ರೆಂಡ್ಸ್, ಗೃಹಪಾಕ ಶಾಲೆಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸ್ಯಾಟರ್ಡೆ ಫುಲ್ ಡೇ ಬ್ಲಾಗು. ನಾನು ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟು ಅದರದ್ದೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ, ಮಧ್ಯಾಹ್ನದ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಅಡುಗೆನ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೆ ಒನ್ ಡೇ ಮಧ್ಯಾಹ್ನ ನಮ್ಮ ಮನೆಯವರು ಊಟ ಮಾಡ್ತಾರೆ, ಅದು ಸಂಡೇ ಮತ್ತು ಬಾಕಿ ದಿನಗಳಲ್ಲೆಲ್ಲ ಅವರು ಆಫೀಸಲ್ಲೇ ಊಟ ಮಾಡ್ತಾರೆ. ಸೊ ಸ್ಯಾಟರ್ಡೆ ಮಧ್ಯಾಹ್ನ ಮತ್ತು ಸಂಡೇ ಒನ್ ಡೇ ಫುಲ್ಲು ಮನೇಲಿ ಇರ್ತಾರಲ್ವ, ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಮಧ್ಯಾಹ್ನನೇ ಅಡುಗೆನ ಪ್ರಿಪೇರ್ ಮಾಡ್ತೀನಿ. ಬೆಳಗ್ಗೆ ಬಾಕ್ಸ್ ಎಲ್ಲ ಮಾಡ್ಲಿಕ್ಕೆ ಹೋಗಲ್ಲ, ಬ್ರೇಕ್ಫಾಸ್ಟ್ ಅಷ್ಟೇ ಮಾಡಿರ್ತೀನಿ. ಮಧ್ಯಾಹ್ನನ ಬಿಸಿ ಬಿಸಿ ಅಡುಗೆನ ಮಾಡಿದ್ರಾಯ್ತು ಅಂಥೇಳಿ ಬೇಳೆ ಸಾರು ಮತ್ತು ಸ್ವಲ್ಪ ಪಲ್ಯ ಅನ್ನ ಸಾರು ಮಾಡ್ಕೊಂಡ್ರಾಯ್ತು ಸಿಂಪಲಾಗಿ ಅಂಥೇಳಿ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಬೇಳೆನ ಸಾರನ್ನ ಯಾವ ರೀತಿಯಾಗಿ ಮಾಡೋದು ಅಂತ, ಬೇಳೆನ ತೊಗರಿ ಬೇಳೆನ ನಾನು ಒಂದು 10 ನಿಮಿಷ ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಟು ಮಾಡಿ ತುಂಬ ಚೆನ್ನಾಗಾಗುತ್ತೆ, ಸ್ವಲ್ಪ ಮೆತ್ತಗೆ ಬೇಯುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕಪ್ನ ಬೇಳೆ ಹಾಕ್ಕೊಂಡಿದ್ದೀನಿ. ಬೇಳೆನ ಒಂದು 10 ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಬೇಳೆ ಕ್ಲೀನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಕರಿಬೇವು, ಟೊಮೊಟೊ ಹಣ್ಣು ಹಾಗೆ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಬೇರೆ ತರಕಾರಿ ಬೇಕಿದ್ದರೆ ನೀವು ಹಾಕ್ಕೋಬೋದು. ನಾನು ಸ್ಯಾಟರ್ಡೆ ಆದಷ್ಟು ಸ್ಯಾಟರ್ಡೆ ನಮ್ಮ ಮನೆಯಲ್ಲಿ ಎಲ್ಲ ವೆಜಿಟೇಬಲ್ಸ್ ಖಾಲಿಯಾಗಿರುತ್ತೆ. ಮತ್ತು ಸ್ಯಾಟರ್ಡೆ ನಾವು ಮಾರ್ಕೆಟ್ ಇರೋದ್ರಿಂದ ಅವತ್ತು ಮತ್ತೆ ಫ್ರೆಶ್ ಆಗಿ ತೊಗೊಂಡು ಬರ್ತೀವಿ, ಇಲ್ಲ ಸಂಡೇ ಹೋಗಿ ಕೂಡ ತೊಗೊಂಡು ಬರ್ತೀವಿ. ಸ್ಯಾಟರ್ಡೆ ಎಷ್ಟು ಮನೆಯಲ್ಲಿ ಅವೈಲೇಬಲ್ ಇರುತ್ತಲ್ವ, ಎಷ್ಟು ತರಕಾರಿ ಇರುತ್ತೆ, ಸೊ ಅದರಲ್ಲೇ ನಾನು ಸ್ಯಾಟರ್ಡೇನ ಒನ್ ಡೇ ಅಡುಗೆನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇದನ್ನ ಬೇಳೆನೇ ಬೇಯಲಿಕ್ಕೆ ಹಾಕಿಬಿಟ್ಟು ಮತ್ತು ಸ್ವಲ್ಪ ಪಲ್ಯಕ್ಕೆ ರೆಡಿ ಮಾಡ್ಕೋಬೇಕು. ಸೌತೆಕಾಯಿ ಕೂಡ ಇತ್ತು. ಸೌತೆಕಾಯಿ ಇವಾಗ ಥಂಡಿ ಇರೋದ್ರಿಂದ ತಿಂದು ಖಾಲಿ ಆಗಿರಲಿಲ್ಲ, ಇಲ್ಲಾಂದರೆ ಸೌತೆಕಾಯಿ ಎಲ್ಲ ಹಾಗೆ ಸಲಾಡಾಗಿ ತಿಂತೀವಿ ನಾವು. ಈ ರೀತಿ ಪಲ್ಯ ಎಲ್ಲ ಮಾಡಲಿಕ್ಕೆ ತುಂಬ ರೇರು ಈ ರೀತಿ ಪಲ್ಯ ಮಾಡೋದು. ಸೌತೆಕಾಯಿ ಕ್ಯಾರೆಟು ಈ ರೀತಿ ಇತ್ತು ಅಂದರೆ ನಾವು ಹಾಗೆ ತಿಂದು ಖಾಲಿ ಮಾಡ್ತೀವಿ. ಇವಾಗ ಥಂಡಿ ಇರೋದ್ರಿಂದ ಸೊ ಯಾರೂ ತಿಂದಿರಲಿಲ್ಲ, ಹಾಗೆ ಇತ್ತು. ಅದಕ್ಕೆ ಸೌತೆಕಾಯಿನ ನೀಟಾಗಿ ಎಲ್ಲ ಕಟ್ ಮಾಡಿಕೊಂಡು ಅದು ರೆಡಿ ಮಾಡ್ಕೊಳ್ಳೋಷ್ಟರೊಳಗೆ ಬೇಳೆನೂ ಕೂಡ ಬೆಂದಿರುತ್ತೆ ಅಂಥೇಳಿ ಈ ರೀತಿ ಒನ್ ಬೈ ಒನ್ ಬೈ ಮಾಡ್ತಾ ಹೋದರೆ ಕೆಲಸ ಕೂಡ ಬೇಗ ಆಗುತ್ತೆ ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ ನಮ್ಮದು. ಕೆಲವೊಬ್ರು ಏನು ಮಾಡ್ತಿರ್ತಾರೆ ಅಂದರೆ, ಕೆಲವೊಂದು ಸತ ಬೇಳೆ ಇಟ್ಟ ತಕ್ಷಣ ಬೇಳೆ ಬೆಂದು ಸಾರಾಗೋರ್ಗೆ ಹಾಗೆ ಕುತ್ಕೊಳ್ಳೋದು. ಆ ರೀತಿ ಮಾಡಿದರೆ ಕೆಲಸ ಮಾಡಲಿಕ್ಕೆ ಎಷ್ಟು ಟೈಮ್ ಇದ್ದರೂ ಸಾಕಾಗಲ್ಲ. ಬೇಳೆ ಹಾಕಿದ ತಕ್ಷಣ ಸೊ ಆ ಟೈಮಲ್ಲಿ ನಾವು ಮತ್ತೆ ಒಂದು ಕೆಲಸ ಮಾಡಿಕೊಂಡ್ರೆ ಅಂದರೆ ಒಂದು ಅರ್ಧ ಗಂಟೆಯಲ್ಲೇ ಒಂದು ಗಂಟೆ ಒಳಗಡೆ ಮನೆ ಕೆಲಸ ಎಲ್ಲ ಮುಗಿದೋಗ್ಬಿಡುತ್ತೆ. ಆ ರೀತಿ ಸ್ವಲ್ಪ ಟೈಮಿಂಗ್ ನೋಡಿಕೊಂಡು ಮಾಡ್ಕೋಬೇಕು, ಬೇಗ ಬೇಗ ಆಗಬೇಕು ಕೆಲಸಗಳಂದರೆ. ಸೊ ಈ ರೀತಿ ಕಟರ್ ನನ್ನ ಹತ್ರ ಇದೆ. ಸೊ ಇದರಲ್ಲಿ ನೀವು ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೋಬೋದು. ಸೊ ಇದು ನಂದು ತುಂಬ ವರ್ಷಗಳಿಂದ ಇದೆ. ಸೊ ಇದರಿಂದನೇ ನಾನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ತೇನೆ. ಆದಷ್ಟು ಬೇಗ ಕೂಡ ಆಗುತ್ತೆ ಇಂಥದ್ದು ಎಲ್ಲ ಈ ರೀತಿ ಯೂಸ್ ಮಾಡ್ತಾಯಿದ್ರೆ ಬೇಗ ಆಗುತ್ತೆ. ಸೊ ಇದನ್ನು ಸೌತೆಕಾಯಿನ ನೀಟಾಗಿ ಕಟ್ ಮಾಡಿಕೊಂಡು ಪಲ್ಯಕ್ಕೆ ರೆಡಿ ಮಾಡ್ಕೋಬೇಕು. ನನ್ನ ಮಗ ಕೂಡ ಬರ್ತಾಯಿದ್ದ. ಸೊ ಅವನು ಕೂಡ ಸ್ವಲ್ಪ ಇದನ್ನು ಈ ಯಾವಾಗ ಈ ಕಟರ್ನ ತೊಗೊಂಡು ನಾನು ಕಟ್ ಮಾಡ್ತೇನಲ್ವ, ಸೊ ಆ ಟೈಮಲ್ಲಿ ಯಾವಾಗಲೂ ಬಂದೇ ಬರ್ತೇನೆ ಅವನು, ನಾನು ಕಟ್ ಮಾಡ್ತೀನಿ ಅಂತ ಹೇಳಿ. ಸೊ ಅವನಿಗೆ ಸ್ವಲ್ಪ ಕೈಗೆ ಕೊಡಲಿಲ್ಲ ಅಂದರೆ ಮತ್ತೆ ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ. ಸೊ ಅದಕ್ಕೆ ಅವನ ಕೈಗೆ ಒಂದು ಸ್ವಲ್ಪ ಕೊಟ್ಬಿಟ್ಟು ಕೆಲಸನ ಮಾಡ್ಕೋಬೇಕು. ಮಕ್ಕಳಿದ್ರೆ ಹೀಗೆ ಅಲ್ವಾ, ಮಕ್ಕಳನ್ನ ಕರ್ಕೊಂಡು ಸೊ ಅವ್ರ ಮೈಂಡ್ ಹೇಗಿರುತ್ತೋ ಆ ರೀತಿಯಾಗಿ ನಾವು ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ಈಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ವಿಶಿಲ್ ಕೂಗಿದೆ, ಅದನ್ನ ಗ್ಯಾಸ್ನ ಆಫ್ ಮಾಡಿಕೊಂಡು ಕುಕ್ಕರ್ನ ತಣ್ಣಗಾಗಲಿಕ್ಕೆ ಇಟ್ಟಿದ್ದೀನಿ. ಈಗ ಪಲ್ಯ ಒಗ್ಗರಣೆ ಹಾಕ್ಕೊಂಡು ಮತ್ತು ಸಾಂಬಾರನ್ನ ಮಾಡಲಿಕ್ಕೆ ರೆಡಿ ಮಾಡ್ಕೋಬೇಕು. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಅದಕ್ಕೆ 1ರಿಂದ 2 ಟೇಬಲ್ ಸ್ಪೂನ್ ಎಣ್ಣೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೋಬೋದು. ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇನು ಜಾಸ್ತಿ ಮಸಾಲೆ ಎಲ್ಲ ಹಾಕಿ ಮಾಡ್ತಾಯಿಲ್ಲ. ಒಂದು ಈರುಳ್ಳಿಯನ್ನು ಹಾಕ್ಕೊಂಡು, ಹಸಿರು ಮೆಣಸಿನ್ಕಾಯಿ ಇದ್ದರೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ. ಹಾಗೆ ಮಸಾಲ ಪೌಡರ್, ಸಾಂಬಾರು ಮಸಾಲ ಪೌಡರ್ ಇರುತ್ತಲ್ವ, ಸೊ ಅದನ್ನೇ ಹಾಕಿ ಮಾಡ್ಕೋಬೇಕು ಅಂತ ಹಸಿರು ಮೆಣಸಿನ್ಕಾಯಿನ ಹಾಕಿಲ್ಲ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಹಾಗೆ ಈರುಳ್ಳಿಯಲ್ಲಿ ಕೂಡ ತಾಳಿಸ್ಕೋಬೋದು. ಇವಾಗ ಸೌತೆಕಾಯಿನ ಹಾಕಿ ಸ್ವಲ್ಪ ಎಣ್ಣೆಯಲ್ಲೇ ಬಾಡಿಸ್ಕೋಬೇಕು. ಎಣ್ಣೆಯಲ್ಲೇ ಬಾಡಿಸ್ಕೊಂಡು ಅದಾದ ನಂತರ ನೀವು ಮಸಾಲೆ ಎಲ್ಲ ಆ್ಯಡ್ ಮಾಡಬೇಕಾಗುತ್ತೆ. ಇದೇನು ಜಾಸ್ತಿ ಸಮಯ ಏನು ಬೇಕಾಗಲ್ಲ, ಸ್ವಲ್ಪ ಹೊತ್ತಲ್ಲಿ ಬೆಂದು ಹೋಗ್ಬಿಡುತ್ತೆ. ತುಂಬ ಅಂದ್ರೆ ಸೌತೆಕಾಯಿ ಸ್ವಲ್ಪ ಮೆತ್ತಗಿರುತ್ತಲ್ವ, ಅದರ ಸಿಪ್ಪೆ ಸ್ವಲ್ಪ ದಪ್ಪ ಇರೋದ್ರಿಂದ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಮತ್ತೆ ತುಂಬ ಜಾಸ್ತಿ ಏನು ಸಮಯ ಬೇಕಾಗೋದಿಲ್ಲ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿಟ್ಬಿಟ್ಟು ಇದನ್ನು ಎಣ್ಣೆಯಲ್ಲೇ ಹಾಗೆ ಬೇಯಲಿಕ್ಕೆ ಬಿಡ್ತೀನಿ. ಇವಾಗ ಇಲ್ಲಿ ಕುಕ್ಕರ್ ಕೂಡ ರೆಡಿಯಾಗಿದೆ, ವಿಶಿಲೆಲ್ಲ ತಣ್ಣಗಾಗಿದೆ. ಸೊ ಅದನ್ನು ತಕ್ಕೊಂಡು ಸ್ವಲ್ಪ ಮಸ್ಕೋಬೇಕು. ನನ್ನ ಹತ್ರ ಮಸಿಯೋದು ಇಲ್ಲಾಗಿತ್ತು, ಅದು ನನ್ನ ಹತ್ರ ಇತ್ತು, ಅದೆಲ್ಲ ಮುರಿದು ಹೋಗಿದೆ. ಸೊ ಬೇರೆ ತೊಗೋಬೇಕು. ಸೊ ಈ ರೀತಿ ಸಾರಿನ ಸೌಟು ಇರುತ್ತಲ್ವ, ಸೊ ಅದರಲ್ಲೇ ನಾನು ಈ ರೀತಿ ಮಸ್ಕೊಳ್ತಾ ಇದ್ದೀನಿ. ಮಸ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಕುದಿಲಿಕ್ಕಿಟ್ರೆ ಈ ಕಡೆ ಪಲ್ಯ ಕೂಡ ರೆಡಿಯಾಗುತ್ತೆ, ಈ ಕಡೆ ಸಾಂಬಾರು ಕೂಡ ರೆಡಿಯಾಗಿ ಹೋಗ್ಬಿಡುತ್ತೆ. ಇದು ಸ್ವಲ್ಪ ಬೆಂದಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಮಸಾಲ ಆ್ಯಡ್ ಮಾಡೋಣ ಅಂತ ಹೇಳಿ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂಥ ಮಸಾಲ. ಸೊ ಈ ಮಸಾಲ ರೆಸಿಪಿ ಬೇಕಿದ್ದರೆ ನೀವು ನನ್ನ ಚಾನಲಲ್ಲಿ ಚೆಕ್ ಮಾಡ್ಕೋಬೋದು. ಮಸಾಲ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಬೇಯಲಿಕ್ಕೆ ಬಿಟ್ಬಿಡಿ. ಆದಷ್ಟು ಬೇಯಲಿಲ್ಲ ಅಂದರೆ ಸ್ವಲ್ಪ ಸಿಪ್ಪೆ ಏನಾದರೂ ದಪ್ಪ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೋಬೇಕು. ಇಲ್ಲ ಅಂದರೆ ನೀವು ಸಿಪ್ಪೆ ತೆಗೆದು ಮಾಡ್ಕೊಳ್ಳೋದಿದ್ರೂ ಮಾಡ್ಕೋಬೋದು ಅದ್ರ ಮೇಲ್ಗಡೆದು. ಆದಷ್ಟು ಸಿಪ್ಪೆನ ತೆಗೆದೇ ಮಾಡ್ಕೊಳ್ಳಿ, ಯಾಕಂದರೆ ಅದರಲ್ಲಿರೋ ಫೈಬರ್ನ ಅಂಶ ಎಲ್ಲ ಹೋಗಿಬಿಡುತ್ತೆ. ಅದಕ್ಕೋಸ್ಕರ ಇದು ಪಾತ್ರೆ ತುಂಬ ಕಾದು ಹೋಗ್ಬಿಟ್ಟಿತ್ತು. ಸೊ ಮತ್ತೆ ಗ್ಯಾಸ್ನ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಮತ್ತೆ ಗ್ಯಾಸ್ನ ಆನ್ ಮಾಡಿಕೊಂಡೆ. ಯಾಕಂದರೆ ತುಂಬ ಎಣ್ಣೆ ಕಾದಾಗೆಲ್ಲ ನೀವು ಹಾಕಿಬಿಟ್ರೆ ಹೊತ್ತು ಹೋಗ್ಬಿಡುತ್ತೆ, ಸಾಸಿವೆ ಅದೆಲ್ಲ ನೀಟಾಗಿ ಬೇಯೋದಿಲ್ಲ.
ಒಗ್ಗರಣೆ. ಅದಕ್ಕೋಸ್ಕರ ನಾನು ಮತ್ತೆ ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾದ ನಂತರ ಮತ್ತೆ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡು ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಚಟಪಟ ಅಂತ ಸಿರಿದ ಹಿಡಿದ ಮೇಲೆ ಇದನ್ನು ಗರಂ ಮಸಾಲ, ಸಾಂಬಾರು ಮಸಾಲಾನ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲೇ ಈ ರೀತಿ ಹಾಕ್ಕೊಂಡ್ರೆ ಸ್ವಲ್ಪ ಖಾರ ಅನ್ನೋದು ಕಡಿಮೆ ಆಗುತ್ತಷ್ಟೇ. ಮಕ್ಕಳೆಲ್ಲ ಊಟ ಮಾಡ್ತಿರ್ತಾರಲ್ವ, ಸೊ ಅವರಿಗೆ ಖಾರ ಖಾರ ಅನ್ನಿಸ್ಬಾರ್ದು ಅಂತ ನಾನು ಎಣ್ಣೆಯಲ್ಲೇ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಈ ಟೈಮಲ್ಲಿ ಕೂಡ ಹಾಕ್ಕೋಬೋದು. ಬೇಳೆ ಏನು ಬೇಯಿಸ್ತಿರಲ್ಲ, ಬೇಳೆ ಬೆಂದಿರುತ್ತಲ್ವ, ಸೊ ಆ ಬೇಳೆಗೂ ಕೂಡ ಹಾಕ್ಕೋಬೋದು. ಇವಾಗ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಕುದಿಲಿಕ್ಕೆ ಬಿಟ್ಟಿದೆ. ಸೊ ಈ ಕಡೆ ಪಲ್ಯ ಕೂಡ ರೆಡಿಯಾಗಿದೆ. ಗ್ಯಾಸ್ನ ಆಫ್ ಮಾಡಿಕೊಂಡು ಪಲ್ಯನ ಕೂಡ ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇಲ್ಲಿ ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ, ಯಾಕಂದರೆ ನನ್ನ ಮಗ ನಾನು ಕಟ್ ಮಾಡುವಾಗಲೇ ತಿಂತಾಯಿದ್ದ. ಸೊ ಮತ್ತೆ ಪಲ್ಯ ಎಲ್ಲ ಆದಮೇಲೆ ಮತ್ತೆ ಕೇಳ್ತಾನೇನೋ ಅಂತೇಳಿ ಸ್ವಲ್ಪ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಅವ್ನು ಬೇಕಿದ್ದರೆ ಆಟ ಆಡ್ಕೊಳ್ತಾ ತಿಂತಾನೆ ಅಂತ ಹೇಳಿ. ಮಕ್ಕಳು ಕೆಲವೊಂದು ಸರಿ ಹೀಗೆ ಈಗ ತಿಂತಾ ಇರ್ತಾರೆ, ಅದು ಇಲ್ಲ ಅಂದಮೇಲೆ ಅಥವಾ ಖಾಲಿ ಆದಮೇಲೆ ಬೇಕು ಬೇಕು ಅಂತ ಹಠ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ನಾನು ಅವನು ನಾನು ಕಟ್ ಮಾಡುವಾಗಲೇ ತೊಗೊಂಡು ತೊಗೊಂಡು ತಿಂತಾಯಿದ್ನಲ್ಲ, ಸೊ ಅದಕ್ಕೆ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ಅಷ್ಟೇ. ಅವ್ನು ಬೇಕಿದ್ದರೆ ಆಟ ಆಡ್ಕೊತ ತಿನ್ನಲಿ ಅಂತ ಹೇಳಿ. ಈಗ ಅದೇ ಕುಕ್ಕರ್ನ ನಾನು ಏನು ಬೇಳೆ ಬೇಯಿಸಿದ್ನಲ್ಲ, ಆ ಕುಕ್ಕರ್ನ ಮತ್ತೆ ವಾಶ್ ಮಾಡ್ಕೊಂಡ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ರೆ ನಂದು ಮಧ್ಯಾಹ್ನದ ಅಡುಗೆ ರೆಡಿಯಾಗಿ ಹೋಗಿಬಿಡುತ್ತೆ. ಈ ರೀತಿ ಫಾಸ್ಟಾಗಿ ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಕೆಲಸ ಆಗುತ್ತೆ. ಆಮೇಲೆ ನಮಗೆ ಕೂತ್ಕೊಂಡು ಮತ್ತು ಏನಾದರೂ ನಮ್ಮ ಪರ್ಸ್ನಲ್ ಕೆಲಸಗಳನ್ನು ಏನಾದರೂ ಸ್ಕಿನ್ ಕೇರ್ ಆಗಲಿ, ಹೇರ್ ಕೇರ್ ಆಗಲಿ, ನಮ್ಮ ಬಾಡಿದು ಏನಾದರೂ ಇದ್ದರೆ ಯಾವ ರೀತಿ ಆದರೂ ಆರೋಗ್ಯಕರವಾಗಿ ಏನಾದರೂ ಮಾಡ್ಕೋಬೋದು, ಅಥವಾ ಏನಾದರೂ ಓದ್ಬೋದು, ಇಲ್ಲ TV ನೋಡ್ಬೋದು, ಸಮಯ ಕಳೆದ್ಬೋದು, ಸ್ವಲ್ಪ ರೆಸ್ಟ್ ಮಾಡ್ಬೋದಲ್ವ. ಸೊ ಇಡೀ ದಿನವೂ ಹಾಗೇ ಕೆಲಸ ಮಾಡ್ಕೊತ ಇದ್ದರೆ ಬೋರ್ ಅನಿಸುತ್ತೆ. ಅದಕ್ಕೋಸ್ಕರ ಈ ರೀತಿ ಪಟ ಪಟ ಅಂತ ಕೆಲಸ ಮಾಡಿಕೊಂಡು ಮನೇಲಿ ಕುತ್ಕೊಂಡು ರೆಸ್ಟ್ ಮಾಡಿ, TV ನೋಡಿ, ಇಲ್ಲ ಯಾರಿಗಾದ್ರೂ ಫೋನ್ ಮಾಡಿ ಮಾತಾಡ್ಬೋದು, ಏನಾದರೂ ಓದ್ಕೋಬೋದು, ಇಲ್ಲಾಂದರೆ ಏನಾದರೂ ನಿಮ್ಗೆ ಯಾವುದು ಹಾಬೀಸ್ ಇರುತ್ತೆ ಅದನ್ನು ಮಾಡ್ಕೋಬೋದಲ್ವ. ಅದಕ್ಕೋಸ್ಕರ ಒನ್ ಬೈ ಒನ್ ಬೈ ಈ ರೀತಿ ಕೆಲಸನ ಮಾಡಿ ಮುಗಿಸಿಟ್ಬಿಟ್ರೆ ಸಾಕು. ನಾನಿವಾಗ ಅಕ್ಕಿನ ರೆಡಿ ಮಾಡ್ಕೊಂಡು ಅಕ್ಕಿನ ತೊಳೆದ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ರೆ ಆಗೋಗುತ್ತೆ. ಸಾರು ಕೂಡ ಕುದೀತಾ ಇದೆ, ಅನ್ನನೂ ಕೂಡ ಆಗೋಗುತ್ತೆ. ಅದಾದ ನಂತರ ಊಟ ಮಾಡಿಬಿಡ್ಬೋದು ಅಂಥೇಳಿ ಅಕ್ಕಿನ ತೊಳೆದು ಅನ್ನಕ್ಕೆ ಇಡ್ತಾಯಿದ್ದೀನಿ ಇವಾಗ. ಇಷ್ಟು ಟೈಮ್ ಆದ್ರೂ ಬರ್ತಾನೇ ಇಲ್ಲ, ಬರಲಿಲ್ಲ ಆಗಿದ್ದರು. ಅವ್ರಿಗೆ ಒಂದು ಸತಿ ಫೋನ್ ಮಾಡಿ ಕೇಳಿದ್ರಾಯಿತು ಅಂತ ಫೋನ್ ಮಾಡಿದೆ. ಸೊ ಅವರು ನಮ್ಮ ಯಜಮಾನ್ರು ಬರೋದು ಲೇಟ್ ಆಗುತ್ತೆ, ನೀನು ಪಾಪು ಊಟ ಮಾಡು ಅಂತ ಹೇಳಿದರು. ಅಡುಗೆ ಮಾಡಿಕೊಂಡು ನಾನು ಪಾಪು ಊಟ ಮಾಡಿದ್ವಿ. ಅದಾದಮೇಲೆ ನಮ್ಮ ಹಸ್ಬೆಂಡ್ ಬಂದು ಅವರು ಕೂಡ ಊಟ ಮಾಡಿಕೊಂಡ್ರು. ಊಟ ಆದಮೇಲೆ ಸಾಯಂಕಾಲ ಹೊರಗೆ ಹೋಗೋಣ ಅಂದರೆ ಸನ್ಸೆಟ್ ನೋಡಲಿಕ್ಕೆ ಇಲ್ಲೊಂದು ನದಿ ಇದೆ, ಹುಗ್ಲಿ ನದಿ ಅಂಥೇಳಿ. ಹುಗ್ಲಿ ನದಿಗೆ ಹಲ್ದಿ ನದಿ ಅಂತ ಕರೀತಾರೆ. ಸೊ ಹಲ್ದಿ ನದಿ ನೋಡಲಿಕ್ಕೆ ಹೋಗಬೇಕು. ಪಾಪು ನೀನು ರೆಡಿಯಾಗು, ಸ್ವಲ್ಪ ಬೇಗ ಹೋಗೋಣ ಅಂದರೆ ಇಲ್ಲಿ 4:30 4:15 ಹೋದರೆ ಸನ್ಸೆಟ್ ನೋಡ್ಬೋದು. ಸ್ವಲ್ಪ ಲೇಟಾದರೆ ಬೇಗ, ಸ್ವಲ್ಪ ಇವಾಗ ಬೇಗ ಕತ್ತಲಾಗೋದ್ರಿಂದ ಸ್ವಲ್ಪ ಬೇಗ ಹೋಗಬೇಕಾಗಿತ್ತು. ಅವ್ರು ಬರೋದು ಲೇಟಾಯಿತು, 3:30 ಹಿಂಗೆ ಬಂದು ಊಟ ಮಾಡಿಕೊಂಡು ಹಾಗೆ ಹೊರಟ್ವಿ.
ನನ್ನ ಮಗನಿಗೆ ಊಟ, ನಾನು ಊಟ ಮಾಡಿಕೊಂಡು ಸ್ವಲ್ಪ ಟಿವಿ ನೋಡ್ತಾ ಊಟ ಮಾಡಿ ನನ್ನ ಮಗನಿಗೂ ಕೂಡ ನಾನು ಊಟನ ಹಾಕಿ ಊಟ ಮಾಡಿಸಿದೆ. ಅವನು ಕೂಡ ಈ ರೀತಿ ಪಲ್ಯಗಳನ್ನೆಲ್ಲ ತಿಂತಾನೆ. ನಾನು ಮೆಣಸನ್ನು ಜಾಸ್ತಿ ಹಾಕಿ ಮಾಡಲ್ಲ, ಮೆಣಸು ಹಾಕಿದರೂ ಸಹ ಉದ್ದದಾಗೆ ಹಾಕಿರ್ತೀನಿ. ಆ ಮೆಣಸನ್ನ ಹಾಗೆ ಎತ್ತಿಟ್ಬಿಟ್ಟು ತಿನ್ನಿಸ್ತೀನಿ, ತಿಂತಾನೆ ಈ ರೀತಿ ಎಲ್ಲ. ಈ ರೀತಿ ಮಕ್ಕಳಿಗೆ ಸ್ವಲ್ಪ ತರಕಾರಿ ಈ ರೀತಿ ಎಲ್ಲ ತಿನ್ನೋದನ್ನು ಅಭ್ಯಾಸ ಮಾಡಿಸ್ತಾ ಇದ್ದರೆ ಒಳ್ಳೆಯದು. ಇಲ್ಲಾಂದರೆ ಮಕ್ಕಳು ತಿನ್ನಲಿಕ್ಕೆ ಇಷ್ಟಪಡಲ್ಲ. ನಾನು ಇವಾಗ ಹೊರಟ್ವಿ, ಅಂದರೂ ಕೂಡ ಲೇಟಾಗೋಯಿತು. ನಾವು 4:20 ಹೀಗೆಲ್ಲ ಹೊರಟ್ವಿ. ಅಂದರೂ ಕೂಡ ನಮಗೆ ಸನ್ಸೆಟ್ ನೋಡಲಿಕ್ಕೆ ಸಿಗಲೇ ಇಲ್ಲ, ಬೇಗನೆ ಕತ್ಲಾಗೋಗ್ಬಿಡ್ತು. ಅಂದರೆ ಫಾಸ್ಟಾಗಿ ಹೋದರೂ ಕೂಡ ಸಿಗಲಿಲ್ಲ. ಹಾಗೆ ನೋಡಿಕೊಂಡು ಅಲ್ಲಿ ನದಿ ಹತ್ರ ಸ್ವಲ್ಪ ಕುತ್ಕೊಂಡು ಹಾಗೆ ಮಾತಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾ ಮಗನಿಗೆ ಕೂಡ ಆಟ ಆಡಿಸ್ಕೊಂಡು ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ತಿಂದು ಮನೆಗೆ ಬಂದಾಯಿತು ನಾವು. ಅಂದರೆ ಎಷ್ಟು ಬೇಗ ಕತ್ಲಾಗ್ಬಿಡುತ್ತೆ ಇಲ್ಲಿ, ಹಾಗೆ ಬೆಳಕು ಕೂಡ ಅಷ್ಟೇ ಬೇಗನೆ ಬೆಳಕಾಗ್ಬಿಡುತ್ತೆ. ಇಲ್ಲಿ ಪಾರ್ಕಿಂಗ್ ಕೂಡ ಜಾಗ ಇದೆ. ಇದು ಗಂಗಾ ನದಿ, ಗಂಗಾ ನದಿನೇ ಹೂಗ್ಲಿ ನದಿ ಅಂತ ಕರೀತಾರೆ. ಹೂಗ್ಲಿ ನದಿನ ಇಲ್ಲಿ ಹಲ್ದಿ ನದಿ ಅಂತ ಕೂಡ ಕರೀತಾರೆ. ನೋಡಿ, ಆಲ್ರೆಡಿ ಸನ್ಸೆಟ್ ಆಗೋಗಿತ್ತು. ನಾವು 4:30ಗೆ ಬಂದ್ವಿ, 4:30 ಅಂತ ರೀಚ್ ಆದ್ವಿ. ಅಂದರೂ ಕೂಡ ನಮಗೆ ಸನ್ಸೆಟ್ ಸಿಗಲೇ ಇಲ್ಲ ನೋಡಲಿಕ್ಕೆ. ಈ ರೀತಿ ಎಲ್ಲ ಅಂಗಡಿಗಳಿದ್ವು, ಅಲ್ಲೆಲ್ಲ ನೋಡಿಬಿಟ್ಟು ತಿನ್ನಬೇಕು ಅನ್ನಿಸ್ತಾ ಇತ್ತು. ಸೊ ಅಂದ್ರೂ ತಿಂದು ಮಾತಾಡ್ಕೊಂಡು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಮಾತಾಡ್ತೀವಿ. ನಮಗೂ ಕೂಡ ವಾರಕ್ಕೆ ಒಂದು ದಿನವೇ ಟೈಮ್ ಸಿಗೋದಲ್ವ, ಮಗನ ಜೊತೆ ಅವ್ರಿಗೆ ಟೈಮ್ ಕಳೀಲಿಕ್ಕೆ, ನಮ್ಮ ಜೊತೆ ಕೂಡ ಟೈಮ್ ಕಳೀಲಿಕ್ಕೆ ಸ್ವಲ್ಪ ಸಮಯನೇ ಸಿಗೋದು, ಒನ್ ಡೇ ಅಷ್ಟೇ ಸಿಗುತ್ತಲ್ವ. ಸೊ ಆ ಟೈಮಲ್ಲಿ ಆದಷ್ಟು ಎಷ್ಟು ಟೈಮ್ ಸಿಗುತ್ತೋ ಅಷ್ಟು ಟೈಮ್ನ ಫ್ಯಾಮಿಲಿ ಜೊತೆ ಕಳಿಬೇಕು ಅಂತ ಅವರು ಕೂಡ ಇಷ್ಟಪಡ್ತಾರೆ. ಆದರೂ ಬ್ಯುಸಿ ಇರೋದ್ರಿಂದ ಅವ್ರ ಕಡೆ ಆಗ್ತಿರಲ್ಲ, ಯಾವಾಗ ಕೆಲಸ ಇರಲ್ಲಲ್ವ. ಸೊ ಆವಾಗ ನನಗೆ ಮಗನಿಗೆ ಹೊರಗೆ ಕರ್ಕೊಂಡು ಹೋಗ್ತಿರ್ತಾರೆ, ನಮ್ಮ ಜೊತೆ ಮಾತಾಡೋದು, ಕೂತ್ಕೊಳ್ಳೋದು, ಇಲ್ಲ ಮೂವಿ ನೋಡೋದು, ಏನಾದರೂ ಒಂದು ಮಾಡ್ತಾಯಿರ್ತಾರೆ. ಸೊ ಎಷ್ಟು ಟೈಮ್ ಸಿಗುತ್ತೋ ಅಷ್ಟು ಆದಷ್ಟು ಫ್ಯಾಮಿಲಿ ಜೊತೆ ಕಳೀರಿ. ಯಾಕಂದರೆ ಮನೇಲಿ ಅವರೊಬ್ಬರೇ ಇರ್ತಾರಲ್ವ, ಕೆಲಸ ಅನ್ನಿಸ್ತಿರುತ್ತೆ, ಯಾರೂ ಇಲ್ಲ ಅಂದರೆ ಬೇಜಾರಾಗ್ತಿರುತ್ತೆ ಮನೇಲಿರೋರಿಗೆ. ಅದಕ್ಕೋಸ್ಕರ ಆದಷ್ಟು ಎಷ್ಟು ಸಮಯ ಸಿಗುತ್ತೋ, ಒಂದು 5 ನಿಮಿಷ ಸಿಕ್ಕರೆ ಕೂಡ ನೀವು ಫ್ಯಾಮಿಲಿ ಜೊತೆನೇ ಸ್ವಲ್ಪ ಟೈಮ್ನ ಕಳೆದ್ರೆ ಒಳ್ಳೆಯದು. ಈ ರೀತಿಯಾಗಿದೆ ನದಿ. ಇದನ್ನು ನೋಡಿಕೊಂಡು ಮಾತಾಡ್ತಾ ಹಾಗೆ ಡಿಸ್ಕಷನ್ ಮಾಡ್ತಾ ಬಂದಾಯಿತು ನಾವು.
ನೀ ಅದ ಹತ್ತಕ್ ಬರಲ್ಲಪ್ಪ, ಬರಲ್ಲ ಬರಲ್ಲ, ಹತ್ತಲಿಕ್ ಬರಲ್ಲ. ಲ್ಯಾಡರಿಂದ ಹತ್ತದಾ? ಹೆಂಗ ಹತ್ತೀಯ? ಹಾಂ ಹಾಂ, ಹಂಗ ಹತ್ತೀಯಾ? ಬೇಡಪ್ಪ, ಅದು ಸಗಣಿ ಅಲ್ಲ, ಅದು ಕೆಸರದು. ಕೆಸರು, ಸಗಣಿ ಅಲ್ಲ. ಇದನ್ನು ಕೂಡ ಕೆಸರಿದು, ಸಗಣಿ ಅಲ್ಲ. ಹಾ ಹಾ, ಮಣ್ಣು ಅಂತಾರೆ ಇದಕ್ಕೆ. ಇದೇನು ಇದೇನಿದು?
ಅಲ್ಲ, ಕವ್ವು.
ಕವು ಕವು ಎಂಟ್ರಿ.
ಕನ್ನಡದೊಳಗೆ ಏನಂತಾರೆ ಕವ್ವಿಗೆ? ಹಸು ಅಂತಾರೆ ಹೇಳು. ಗ್ರಾಸ್ ತಿನ್ನತ್ತತೆ ಹಸು. ಇಲ್ಲ ಹೇಳಿ ಕುಸು, ಕುಸು ಇಲ್ಲ ಹೇಳಿ, ಇಲ್ಲಿ ಹಸು ಹುಲ್ ತಿಂತಾ ಇದೆ ಅಂತ ಹೇಳು. ಆ ಹುಲ್ ತಿಂತಾ ಇದೆ ಹಸು. ನಮಸ್ತೆ ನಮಸ್ತೆ ಮಾಡ್ದೆ ನಾನು. देखो ನೀನು ಮಾಡು.
ಇದು ಮಾಡ್ಬಿಡ್ರಿ, ಆ ಕಡೆ ನೋಡ್ರಿ ಅಲ್ಲಿ ಮತ್ತೆ ಇಲ್ಲಿ.
ಇದು ಆಕಳಲ್ವಾ?
ಶಂಕರ.
ಗೊತ್ತಿಲ್ಲ ಯಾವ್ದು ಆಕಳದಂತ.
ಅಲ್ಲ, ಆಮೇಲೆ ಎತ್ತಿದ್ರ ಅಲ್ಲಿ ಅನ್ಸತ್ಲ ಆ ಕಡೆ, ಈ ನದಿ ಆ ಕಡೆ.
ಜೋರಾಗಿ ಹೇಳು.
ಈ ನದಿ ಆ ಕಡೆ ಐತ್ಲ, ನಂದಿಗ್ರಾಮ್ ಅಂತ ಒಂದು ಐತಿ. ಆ ನಂದಿಗ್ರಾಮದ ಜನ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿಂದ ಇಲ್ಲಿ ಬೋಟಿ ಬರ್ತಾರೆ. ಈ ಬೋಟ್ ಬಂದು ನಿಂತೈತ್ಲ ಇಲ್ಲಿ, ಲಾಂಚ್ ಅಂತ ಅದಕ್ಕೆ. ಅದ್ರೊಳಗೆ ಬಂದು ಅಲ್ಲಿಂದ ಇಳೋದು ಈ ಕಡೆ ಹೊಂಟ್ರಿ ಈಗ. ಇದಂದ್ರೆ ಶಾರ್ಟೆಸ್ಟ್ ರೂಟ್ ಇದೆ.
ಅಲ್ಲ, ಆ ಕಡೆ ಹೋಗಕ್ ರಸ್ತೆ ಇಲ್ಲ ಅಂದೆ.
ಆ ಕಡೆ ಭಾಳ ಸುಸ್ತಾಗ ಹೋಗ್ತದೆ, ಭಾಳ ದೊಡ್ಡ ದೊಡ್ಡ ಲಾಂಗ್ ಡಿಸ್ಟೆನ್ಸ್ ಇದಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಜನ ಇಲ್ಲಿಂದ ಬೋಟಿಂದ ಹಿಂಗೆ ಬಂದು ಇಲ್ಲಿ ಬಂದು ಇಲ್ಲಿ ತರಕಾರಿ ಗಿರ್ಕಾರಿ ಮಾಡ್ತಾರಲ್ಲ, ತರಕಾರಿ ತೊಗೊಂಬರ್ದು ಎಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ ಎಲ್ಲ ಐತೆ ಅವ್ರದ್ದು ನಂದಿಗ್ರಾಮ ಒಳಗೆ. ಅಲ್ಲಿಂದ ತೊಗೊಂಬಂದು ಇಲ್ಲೇ ಮಾಡ್ತಾರೆ. ಅದಕ್ಕೆ ಇಲ್ಲಿ ಬೆಳಗ್ಗಿನ ಇಲ್ಲಿ ತೊಗೊಂಡು ನೋಡಿ ಬಂದು ನೋಡಿದ್ರೆ ಇಲ್ಲೇ ಇರ್ತಾರಲ್ಲ, ಫಿಶ್ ಕುಂದಿರ್ತಾರೆ, ಆಮೇಲೆ ತರಕಾರಿ ತಂದು ಮಾರ್ತಿರ್ತಾರೆ.
ಒಂದ್ಸತ ಬರೋಣಂತ ಫಿಶ್.
ಅವ್ರವ್ರು.
ಫಿಶ್ ತಗೊಳಕ್.
ಈಗ ನೋಡಿ, ಸಾಯಂಕಾಲ ಆತ್ಲ ಈಗ, ಅದಕ್ಕೆ ಫುಲ್ ಹೊಡ್ಯಾಕ ಚಾಲು ಮಾಡ್ತೀವಿ ಈಗ. ನೀರ್ ಮೇಲೆ ಇರುತ್ತೆ ಈಗ, ಬರ್ತಾ ಬರ್ತಾ ನೋಡ್ತಾ ಜಾಸ್ತಿ ಅಲ್ಲಾಡ್ತಾ ಇದೆ ಈಗ. ಯಾಕಂದ್ರೆ ಸಾಯಂಕಾಲ ಆದಂಗ ಆದಂಗ ಜಾಸ್ತಿ ನೀರು ಇಲ್ಲಿ ಮೇಲೆ ಇರುತ್ತೆ. ಸಮುದ್ರದ ಸ್ವಲ್ಪ ಟಚ್ ಐತ್ಲ ಅದು.
ಇದು ಸಮುದ್ರ ಟಚ್ ಐತೆ.
ಸಮುದ್ರಕ್ಕೆ ಟಚ್ ಏನಿಲ್ಲ, ಅಲ್ಲಿಂದ ಇದು ನದಿನ ಇದು, ದೊಡ್ಡ ನದಿನ, ಬಟ್ ಸಮುದ್ರಕ್ಕೂ ಟಚ್ ಐತೆ ಅದು. ಸಮುದ್ರಕ್ಕೆ ಟಚ್ ಇರೋದ್ರಿಂದ ಇದು ಸ್ವಲ್ಪ ನೀರು ಈ ರೀತಿ.
ನಾವು ಸ್ವಲ್ಪ ಬೇಗ ಬರ್ಬೇಕಿತ್ತು, ಬೇಗ ಬಂದ್ರೆ ಸನ್ಸೆಟ್ ನೋಡ್ಬೋದಿತ್ತು. 4:30ಗೆ ಬಂದ್ರ ಸನ್ಸೆಟ್ ನೋಡ್ಬೋದು.
ಇಲ್ಲಿ ಜನ ಎಲ್ಲ ಬಂದು ನೋಡ್ಕೊಂಡು ಹೋಗಿರ್ಬೇಕು ಇಲ್ಲಿ ಇಲ್ಲಿ.
ಅಲ್ಲ, ಈಗ ಹೊಂಟಾರಲ್ಲ, ಸನ್ಸೆಟ್ ಆಯ್ತಂತ ಹೇಳಿ.
ಇಲ್ಲಿಂದ ನೋಡ, ಇಲ್ಲಿ IOC ಐತ್ಲ ಕಂಪ್ನಿ, ಅವ್ರು ಇವರೆಲ್ಲ ಬಂದಿರ್ತಾರೆ ಜಾಸ್ತಿ ಎಲ್ಲರೂ. ಮತ್ತೆ ಇಲ್ಲಿ ಕಂಪ್ನಿಗಳದಾವ ಜಾಸ್ತಿ. ಸಾಯಂಕಾಲ ಹಿಂಗೆ ಬಂದಿರ್ತಾರೆ.
ಶೂ ಹಾಕೊಂಡಿದೀಯಾ ಬಿಡು.
ಅದ್ರಾಗ ಸ್ಯಾಟರ್ಡೆ ಜಾಸ್ತಿ ಬಂದಿರ್ತಾರೆ.
ವಿಡಿಯೋ ಮಾಡ್ತಾ ಇದೀನಿ.
ಏ, ಬಿಟ್ಟು ಬಿಟ್ಟು. ಏನ್ ಮಾಡತ್ತೇನ? ಚಾ ಕೊಡಪ್ಪ ಅಲ್ಲೇ, ಪ್ಯಾಂಟಲ್ಲಿ ಹರಿದ ಹೋಗುತ್ತೆ ನಿಂದು.
ಏನ್ ಮಾಡ್ ಬಂದಿ ಕುಸು ನೀನು ಡ್ಯಾಡಿ ಹೋಗಿ ಅಲ್ಲಿ ನೀರ್ ನೋಡತ್ತಿದ್ರ? ಮಮ್ಮಿ ಇಲ್ಲ ಕುಂದ್ರಿಸಿ ನೀನು ಡ್ಯಾಡಿ ಹೋಗ್ ಬಂದ್ರ? ಏನಾರು ತಿನ್ನನಾ?
ಮತ್ತೆ ನೋಡಿ ಬಂದೆಪ್ಪ ಅಲ್ಲಿ.
ಏನಾರು ತಿನ್ನ ಕೊಡಿಸ್ತೀರಾ ಇಲ್ಲ?
ಯಾರು ಏನು ನೋಡಿ.
ಏನ್ ತಿಂತೀಯಾ?
ಬಾ, ಏನ್
ಖುಷಿ ಇಷ್ಟೆಲ್ಲ ಡರ್ಟಿ ಡ್ರೆಸ್ ಎಲ್ಲ ಹೊಲ್ಸಾಗತ್ತ.
ಹೊಲ್ಸಾಗತ್ತ ಪ್ಯಾಂಟ್ ಅದು, ಹೇಳಿದ್ನಲ್ಲ ಹೊಲ್ಸಾಗತ್ತ ಅಂತ ಹೇಳಿ, ಹರಿದಲ್ಲಿ ಪ್ಯಾಂಟ್ ಅದು.
ಏನ್ ಕೊಡಿಸ್ತೀಯಾ? ಏನ್ ತಿಂತೀಯಾ ಕುಸು?
ಏನ್ ತಿಂತಿ ಬಾ, ಏನ್ ನೋಡಿ ತಿಂದಿ ಅಂತ ಬಾ. ಪಪ್ಪ ಕಾರ್ನ್.
ಏನಾದರೂ ತಿಂದ್ರಾಯಿತು ಅಂತ ಹೇಳಿ ನಾವು ಅಲ್ಲಿ ಫುಲ್ ಕತ್ಲಾಗಿ ಹೋಗ್ಬಿಡುತ್ತಲ್ವ, ಸೊ ಅದಕ್ಕೆ ನಾವು ಅಲ್ಲಿ ಕುತ್ಕೊಂಡಿದ್ವಿ ಸ್ವಲ್ಪ ಹೊತ್ತು ಗಾಳಿಗೆ. ಅದನ್ನು ಬಿಟ್ಟು ಬಂದ್ವಿ. ಈ ರೀತಿ ಆಟ ಸಾಮಾನುಗಳನ್ನೆಲ್ಲ ನೋಡಿಬಿಟ್ರೆ ಕುಶಾಲ್ ಅಂತೂ ಬಿಡೋದೇ ಇಲ್ಲ. ಏನಾದರೂ ತೊಗೋಬೇಕು ಅಂತಿರ್ತಾನೆ, ಮನೆಗೆ ಹೋದ ತಕ್ಷಣವೇ ಮುರಿತಾನೆ. ಅದನ್ನು ಒಂದು 5 ನಿಮಿಷವೂ ಸಹ ಯಾವ ಟಾಯ್ಸ್ ಜೊತೆನೂ ಆಟ ಆಡೋದೇ ಇಲ್ಲ ಅವನು. ಸೊ ಇಲ್ಲಿ ಇಷ್ಟೆಲ್ಲ ಅಂಗಡಿಗಳೆಲ್ಲ ಇದ್ವು, ಅದನ್ನು
ಏ ಖುಷಿ, ಏನೇನ್ ತಗೊಂಬಂದಿ ತೋರ್ಸು.
ಅಂತ ಹೇಳಿ.
ಏನ್ ತಗೊಂಡಿ ನೀನು?
ಸೊ ನನ್ನ ಮಗ ಇದನ್ನು ತೊಗೊಂಡು
ಚಸ್ಮಾ ತಗೊಂಡ್ಯಾ? ಯಾರು ಕೊಡ್ಸಿದ್ರು? ಯಾರು ಕೊಡ್ಸಿದ್ರು? ಪೈಸಾ ಯಾರು ಕೊಟ್ರು? ಡ್ಯಾಡಿ ಎಲ್ಲಿ ಪೈಸಾ ಕೊಡ್ತು? ನಾನ್ ಕೊಟ್ಟೆ ಪೈಸಾ. ಡ್ಯಾಡಿ ಕೊಡಿಸ್ತಾ? ಏನದ್ ನೀ ತಗೊಂಡಿದ್? ಏನದ ಹೆಸರು ಹೇಳು ಏನಂತ? ಹಾ ಹಾ, ಚಸ್ಮಾ ಹಾಕೋ, ಚಸ್ಮಾ ಹಾಕೋ, ಚಸ್ಮಾ ಹಾಕೋ, ತೋರ್ಸು, ಚಸ್ಮಾ ಹಾಕೊಂಡು ತೋರ್ಸು. ನಿಂಗೇನ್ ಬೇಕು? ಏನು ಬೇಡ ತಿನ್ನಕ್ಕೆ? ಅಲ್ಲಪ್ಪ, ಏನಾರು ತಿನ್ನಕ್ಕೆ ಏನಾರು ತಗೋ.
ನಂಗೆ ಹಸು ಆಗಿದೆ, ಬೇಡ, ಹಸು ಆಗಿಲ್ಲ.
ಹಶು ಆದ್ರೆ ಎಲ್ಲಾರು ತಿಂತಾರ, ಬೇಡ ಅನ್ನಂಗಿಲ್ಲ.
ಏನು?
ಹಾ, ನೀ ಬೇಡ ಅಂತಿಲ್ಲ. ನ್ಯೂಡಲ್ಸ್ ತಗೊಂತೀಯಾ? ನ್ಯೂಡಲ್ಸ್, ನ್ಯೂಡಲ್ಸ್ ತಗೊಂತೀಯಾ? ಮತ್ತೆ ಏನ್ ತಗೊಂತೀಯ?
ಏನು ಬೇಡ ನಂಗೆ.
ಕಲ್ಲ.
<laughs> ಬೇಬಿ ಬೇಬಿ ಬೇಬಿ, ಇಡಿ ಬಾ, ಇಡಿ ಬಾ. ಫಿಕ್ಸ್ ಇದೆ ಬಾರಪ್ಪ.
ನನ್ನ.
ನೋಡು, ಒಂದು ಒಂದು ನೋಡು, ಒಂದು ಒಂದ ನೋಡು. ಬೇಡ ಬೇಡ, ಆಮೇಲೆ ತಿನ್ನಿರ್ತೀನಿ ಅಂತ ಎಷ್ಟು ಇರುತ್ತೆ.
ಖಾರ ಐತ್ ಮಸ್ತ ಚಟ್ನಿ ಅಲ್ಲ ಇದು.
ಚಟ್ನಿ ಹಾಕೊಂತೀಯ?
ಹಾ.
ಅದು ಸ್ವಲ್ಪ ಸ್ವೀಟ್ ಇರ್ತದೆ, ವೈಟ್ ಕಲರ್.
ಸ್ವೀಟ್ ಮಸ್ತ್ ಖಾರ.
ಗ್ರೀನ್ ಕಲರ್ ಐತೆ ಮಾರ್ಕೆಟ್. ಒಳಗೆ ಮೆಣಸಿನಕಾಯಿ ಅದ್ರಾಗ.
ಹಾ, ಮಸ್ತ ಮಸ್ತ ಖಾರ ಖಾರ.
ನಾವು ಒಂದು ಪ್ಲೇಟು ಫ್ರೈಡ್ ಮೊಮೋಸ್ ಹಾಗೆ ಒಂದು ಪ್ಲೇಟು ಸ್ಟೀಮ್ ವೆಜ್ ಮೊಮೋಸ್ನ ತೊಗೊಂಡಿದ್ವಿ. ಅಲ್ಲೆಲ್ಲ ತಿಂದ್ಕೊಂಡು ಮತ್ತು ಮನೆಗೆ ಹೊರಟ್ರಾಯ್ತು ಅಂತ ರೆಡಿಯಾಗಿ ಮತ್ತು ಪಾರ್ಕಿಂಗಿಂದ ಮುಂದೆ ಈ ರೀತಿ ಒಂದು ಸ್ಟ್ಯಾಚು ಇತ್ತು.
ಇಲ್ಲಿ
ಹಾಗೆ ಒಂದು ದೊಡ್ಡ ಹನುಮಾನ್ಜಿದು ಒಂದು ದೊಡ್ಡ ಸ್ಟ್ಯಾಚು ಇತ್ತು.
ತಗೊಂಡೆ ನಾಳೆ.
ಸೊ ಅಲ್ಲಿ ಹತ್ತಿರದಲ್ಲಿ ಯಾವಾಗಲೂ ಗೇಟ್ ಓಪನ್ ಇರ್ತಾ ಇತ್ತು, ಅಲ್ಲಿ ಹೋಗಿ ನಮಸ್ತೆ ಮಾಡಿ ಪೂಜೆ ಮಾಡ್ಕೊಂಡು ಬರ್ಬೋದಿತ್ತು.
ಏನ್ ಬರ್ತದೆ ಅಲ್ಲಿ? ಏನ್ ಕಣ ಅಲ್ಲಿ?
ಸೊ ಇವತ್ತು ಯಾಕೋ ಗೇಟ್ ಓಪನ್ ಇರಲಿಲ್ಲ. ನಾವು ಶನಿವಾರ ಹೋದ್ರೂ ಸಹ ಓಪನ್ ಇರಲಿಲ್ಲ.
ಹೌದಾ?
ಅಲ್ಲೇ ಹಾಗೆ ಹೊರಗಡೆನೇ ನಿಂತ್ಕೊಂಡು, ಗೇಟಿಂದ ಹೊರಗಡೆ ನಿಂತ್ಕೊಂಡು ಕೆಲವೊಂದು ಫೋಟೋಸ್ನ ತೆಗೆಸ್ಕೊಂಡು ಹಾಗೆ ದೇವರಿಗೆ ನಮಸ್ತೆ ಮಾಡಿಕೊಂಡು ಹೊರಟ್ವಿ.
ಅದೇ ಅದೇ ಏನಿದೆ? ಏನಿದೆ?
ಅಲ್ಲಿಂದ ನಾವು ಸೀದಾ ಒಂದು ಶನಿ ದೇವಸ್ಥಾನ ಇತ್ತು.
ಬಂದೈತೆ.
ಸೊ ಶನಿವಾರ ಅಲ್ವಾ, ಈ ಕಡೆ ಬಂದಿದ್ದೀವಿ.
ಬಂದೈತಿ ಬಜರಂಗ್ ಬಲಿ.
ಶನಿ ದೇವರಿಗೂ ಕೂಡ ನಮಸ್ತೆ ಮಾಡಿಕೊಂಡು ಹೊರಟ್ವಿ, ಹೋಗೋಣ ಅಂತ ಹೇಳಿ
ಅಲ್ಲೇ ಹತ್ತು ಫೋಟೋ ತಗೊಂಡಿದ್ದಿಲ್ಲ ಅವ್ರ.
ಅದ.
ಹೊರಟಾಯಿತು. ಮತ್ತು ಕುಶಾಲಲ್ಲಿ ಕಾರ್ನ್ ಬೇಕು ಅಂತ ಹೇಳ್ತಿದ್ದ.
ಏನ್ ಮಾಡ್ತಿ ಬಲ್ಲೆ?
ಸೊ ಕಾರ್ನ್ ಕುಶಾಲ್ಗಿಂತ ಜಾಸ್ತಿ ನನಗೆ ಇಷ್ಟ, ಅದಕ್ಕೋಸ್ಕರ ನಾನು ಕಾರ್ನ ತೊಗೊಂಡು ಬರಲಿಕ್ಕೆ ಅಂತ ಹೋದೆ.
ಅಲ್ಲಿ ತೆಗಿಬೇಡಲ್ಲೇ, ಗಾಡಿ ಬೈಕ್ ಅಲ್ಲಿ ಬೀಳುತ್ತ. ನಿನಗೂ ಬೇಕಾ ತಿನ್ನಕ? ಇಲ್ಲ ಮಮ್ಮಿ ಐತಿ.
ಆದರೆ ಆ ಕಾರ್ನ್ ಮಾತ್ರ ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ತುಂಬ ಜಾಸ್ತಿ
ನಂಗೆ ಮೋಮೋಸ್ ಬೇಕು, ಮೋಮೋ ತಿಂತಾನೆ.
ಒಳ್ಳೆ ಹೋಯ್ತು ಮಮ್ಮಿ.
ಬಲ್ತಿರೋ ಥರ ಇತ್ತು, ತಿನ್ನಲಿಕ್ಕೆ ಆಗಲಿಲ್ಲ.
ನಂಗೆ ಮೋಮೋಸ್ ಬೇಕು, ಮೋಮೋ ತಿಂತಾನೆ.
ಮನೆಗೆ ಬಂದು ಮತ್ತೆ ಮನೆಗೆ ಬಂದು ಬೇಯಿಸ್ಕೊಂಡ್ವಿ ಅಂದರೂ ಕೂಡ ಸರಿ ಆಗಲಿಲ್ಲ,
ಮೋಮೋಸ್.
ಮೊಮೋಸ ಮೊಮೋಸ ಅಲ್ಲಿ ತಿಂದತ್ಲ ನೀ ಬರ್ಲಿಲ್ಲ ಮತ್ತೆ.
ಅದನ್ನ ತಿನ್ನಲೇ ಇಲ್ಲ, ಅರ್ಧಂಬರ್ಧ ಹಾಗೆ ಬಿಸಾಡಿದ್ವಿ.
ನಾನು ಮೋಮೋಸ್ ತಿಂತಾನೆ, ತಿಂದಿಲ್ಲ.
ಕಾರ್ನ ತೊಗೊಂಡು ಹೊರಟಾಯಿತು ನಾವೀಗ ಶನಿ ದೇವಸ್ಥಾನಕ್ಕೆ. ಇಲ್ಲಿ ಶನಿ ದೇವಸ್ಥಾನದಲ್ಲಿ ಒಂದು ಜಗದತ್ರಿ ಪೂಜೆ ಕೂಡ ನಡೀತಾ ಇತ್ತು. ಎಲ್ಲ ಕಡೆಯೂ ಈ ರೀತಿ ಜಗದತ್ರಿ ಪೂಜೆ ಮಾಡ್ತಾಯಿದ್ರು. ಸೊ ಇಲ್ಲಿ ಕೂಡ ಒಂದು ಮೂರ್ತಿ ಇಟ್ಟಿದ್ದರು. ನಾವು ಶನಿ ದೇವಸ್ಥಾನಕ್ಕೆ ಹೋಗಿ ಶನಿ ದೇವರಿಗೆ ಎಳ್ಳಿನ ಎಣ್ಣೆ ದೀಪ ಹಚ್ಚಿಬಿಟ್ಟು ನಮಸ್ತೆ ಮಾಡಿಕೊಂಡು ಜಗದತ್ರಿ ದೇವಿಗೂ ಕೂಡ ನಮಸ್ತೆ ಮಾಡಿಕೊಂಡು ಬಂದ್ವಿ. ಇದು ಒಂದೇ ಇಲ್ಲಿ ದೇವಸ್ಥಾನ ಅಂದರೆ ಶನಿ ದೇವಸ್ಥಾನ ಅಂತ. ಆದರೆ ಒಳಗಡೆ ಒಂದು ಎರಡು ಮೂರು ದೇವರಿರೋದ್ರಿಂದ ಶನಿ ದೇವರು ಯಾವುದು ಅಂತ ಅದರಲ್ಲಿ ಅಷ್ಟಾಗಿ ಅರ್ಥನೇ ಆಗೋದಿಲ್ಲ. ನಾನು ಕುಶಾಲ ಮತ್ತು ನಮ್ಮ ಮನೆಯವರು ಯಾವಾಗಲೂ ಶನಿವಾರ ದಿವಸ ನಾವು ಆ ಕಡೆ ಹೋದ್ವಿ ಅಂದರೆ ಆ ಕಡೆ ಮಾರ್ಕೆಟ್ ಕಡೆ ಹೋದ್ವಿ ಅಂದರೆ ಯಾವಾಗಲೂ ಶನಿ ದೇವಸ್ಥಾನಕ್ಕೆ ಹೋಗಿ ನಮಸ್ತೆ ಮಾಡಿಕೊಂಡು ಬರ್ತೀವಿ. ಸೊ ಇವಾಗೂ ಕೂಡ ಅಷ್ಟೇ ದೇವಸ್ಥಾನಕ್ಕೆ ಒಳಗೆ ಹೋಗಿ ನಮಸ್ತೆ ಮಾಡ್ಕೊಂಡು ಬಂದ್ರಾಯ್ತು ಅಂತ. ಈ ರೀತಿ ಜಗದತ್ರಿ ದೇವಿ ಕೂಡ ಪೂಜೆ ಮಾಡ್ತಾಯಿದ್ರೆ ಎಷ್ಟೋ ದಿನ, ಒಂದು 5 ದಿನ 3 ದಿನ ಏನೋ ಈ ರೀತಿ ಮೂರ್ತಿ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಎಲ್ಲ ಕಡೆ ಪಂಡಲ್ ಕೂಡ ಇತ್ತು. ಈಗ ದುರ್ಗಾ ಪೂಜೆ, ಕಾಳಿ ಪೂಜೆಯಲ್ಲಿ ಯಾವ ರೀತಿ ಮಾಡ್ತಾರಲ್ಲ ಆ ರೀತಿ ಚೆನ್ನಾಗಿ ಪಂಡಲೆಲ್ಲ ಮಾಡಿದರು. ಸೊ ನಾವು ಟೈಮ್ ಇಲ್ಲ ನೋಡಲಿಕ್ಕೆ, ಮಗಂದು ಸ್ಕೂಲ್ ಕೂಡ ಸ್ಟಾರ್ಟ್ ಆಗಿರೋದ್ರಿಂದ ನಾವೆಲ್ಲಿ ಹೋಗ್ಲಿಕ್ಕಾಗಲಿಲ್ಲ. ಇದರಲ್ಲಿ ಆ ಬ್ಲ್ಯಾಕ್ ಕಲರ್ ಏನು ಹಿಂದ್ಗಡೆ ದೇವರಿದೆಯಲ್ಲ, ಸೊ ಅದೇ ಶನಿ ದೇವರು ಅಂತ ಹೇಳಿದರು. ಅಲ್ಲಿ ನಮಸ್ತೆ ಮಾಡಿಕೊಂಡು ಇಲ್ಲಿ ದೀಪ ಹಚ್ಕೊಂಡು ಒಳಗಡೆ ಒಂದು ಹನುಮಾನ್ಜಿದು ಮೂರ್ತಿ ಇದೆ, ಹನುಮಂತ ದೇವ್ರ ಮೂರ್ತಿ. ಸೊ ಅಲ್ಲಿ ದೀಪ ಬೆಳಗಿ ಹನುಮಂತ ದೇವ್ರಿಗೆ ನಮಸ್ತೆ ಮಾಡಿಕೊಂಡು ಅಲ್ಲಿಂದ ನಾವು ಮನೆಗೆ ಹೊರಟಾಯಿತು.
ದೀಪನ ಬೆಳಗಿಸ್ಕೋಬೇಕು. ಆದಷ್ಟು ಇಲ್ಲಿ ಶನಿವಾರ ದಿವಸನೇ ಶನಿದೇವರಿಗೆ ಪೂಜೆನ ಮಾಡ್ತಾರೆ. ನಮ್ಮ ಕಡೆಯೂ ಎಲ್ಲ ಶನಿವಾರ ದಿವಸನೇ ಪೂಜೆ ಮಾಡೋದು. ಏನಾದರೂ ಆರಾಮಿಲ್ಲ ಅಥವಾ ಏನಾದರೂ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಶನಿದೇವನಿಗೆ ಜಾಸ್ತಿ ಪ್ರಾರ್ಥನೆ ಮಾಡ್ತಾರೆ. ಶನಿದೇವನಿಗೆ ಅಭಿಷೇಕ, ಎಣ್ಣೆ ಅಭಿಷೇಕ ಅಥವಾ ಜಲದ ನೀರಿನ ಅಭಿಷೇಕನ ಮಾಡ್ತಾರೆ. ಸೊ ಇಲ್ಲಿ ಒಂದು ಚಿಕ್ಕ ಹನುಮಾನ್ಜಿದು ಹನುಮಂತೇವ್ರ ಮೂರ್ತಿ ಇತ್ತು, ಅದಕ್ಕೆ ಕೂಡ ಬೆಳಗಿ ನಮಸ್ತೆ ಮಾಡಿಕೊಂಡು ಅಲ್ಲಿಂದ ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಮನೆಗೆ ಹೋಗಬೇಕು ಅಂದ್ಕೊಂಡ್ವಿ. ಆದರೆ ಕುಶಾಲಿಗಂತೂ ಮನಸ್ಸೇ ಇರಲಿಲ್ಲ ಮನೆಗೆ ಬರಲಿಕ್ಕೆ. ಅವ್ನಿಗೆ ಯಾವಾಗೂ ಮನಸ್ಸಿರಲ್ಲ, ಯಾವಾಗೂ ಹೊರಗೆ ಹೋದರೂ ಅವನು ಮನೆ ಒಳಗೆ ಬರೋಕ್ಕೆ ಅಂದರೆ ಇಂಟ್ರೆಸ್ಟೇ ಇರಲ್ಲ ಅವನಿಗೆ. ಯಾವಾಗಲೂ ಅವನಿಗೆ ಅಳಿಸ್ತಾ ಅಳಿಸ್ತಾನೆ ಕರ್ಕೊಂಡು ಬರೋದಾಗಿರುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ದೇವರು ಇದ್ದಾವೆ. ಇಲ್ಲಿ ಕಾಳಿ, ಕೃಷ್ಣ, ಹಾಗೆ ದುರ್ಗಾದೇವಿ, ಮತ್ತು ಈ ಕಡೆ ಚಿಕ್ಕ ಚಿಕ್ಕ ಪುಟ್ಟದ ದೇವರಿತ್ತು. ಮತ್ತು ಈ ಕಲರ್ ಬ್ಲ್ಯಾಕ್ ಕಲರ್ ಅಂದರೆ ಏನಿದೆ ಅಲ್ಲ ಕಪ್ಪುದು, ಅದು ಶನಿ ದೇವರಂತೆ. ಸೊ ಈ ರೀತಿ ಫುಲ್ಲು ಹೂವಿನಿಂದ ಮುಚ್ಚಿಬಿಟ್ಟಿದ್ದಾರೆ ದೇವ್ರನ್ನೆಲ್ಲ, ಯಾವುದು ದೇವ್ರು ಕಾಣಿಸ್ತಾ ಇಲ್ಲ. ಇವತ್ತು ಶನಿವಾರ ಆಗಿರೋದ್ರಿಂದ ಎಲ್ಲರೂ ಪ್ರಸಾದ ಅದೇನೇನೋ ಮಾಡ್ಕೊಂಡು ಬಂದಿದ್ದರು. ಸೊ ಅದೇನೋ ಪೂಜೆ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅಲ್ಲಿ ಬಂದಿರೋ ಭಕ್ತರಿಗೆಲ್ಲ ಪ್ರಸಾದ ಕೊಡ್ತಾರೆ. ಇದೇ ಜಗದತ್ರಿ ಪೂಜೆ. ಸೊ ಅದನ್ನು ಕೂಡ ನಮಸ್ತೆ ಮಾಡಿಕೊಂಡು ಮನೆಗೆ ಬಂದ್ವಿ. ಅದೇ ಹೇಳಿದ್ನೆಲ್ಲ, ಕಾರ್ನ್ ತೊಗೊಂಡು ಬಂದಿದ್ದೆ, ಅದು ಸರಿಯಾಗಿ ಬೆಂದಿಲ್ಲ ಅಂತ ಹೇಳಿ ಮನೆಗೆ ಬಂದು ಗ್ಯಾಸ್ ಮೇಲೆ ಸುಟ್ಕೊಂಡು ಅಂದರೂ ಕೂಡ ಅದು ಏನು ತಿನ್ನಲೇ ಇಲ್ಲ. ಯಾಕಂದರೆ ಅದು ಅಷ್ಟು ಸರಿಯಾಗಿ ಇರಲಿಲ್ಲ, ಅದು ತುಂಬ ಬಲ್ತಿತ್ತದು, ತಿನ್ನಲಿಕ್ಕೆ ಅಷ್ಟು ಸ್ಮೂತ್ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ಅದನ್ನು ಹಾಗೆ ಬಿಸಾಕೋದಾಯಿತು. ದೇವಸ್ಥಾನದಲ್ಲಿ ಯಾವ ಪೂಜೆ ನಡೀತಾ ಇತ್ತು ಅಂತ ಹೇಳಿ ಬಂದು ಸ್ವಲ್ಪ ಡಿಸ್ಕಷನ್ನ ಮಾಡ್ತಾಯಿದ್ವಿ ನಾವು. ಅಲ್ಲಿ ಒಬ್ರಿಗೆ ಕೇಳಿದ್ವಿ ಯಾವ ಪೂಜೆ ಅಂತ ಹೇಳಿ, ಅವರು ಹೇಳಿದರು ಜಗದತ್ರಿಯ ಪೂಜೆ ಅಂತ ಹೇಳಿ, ಈ ದಿನ ಈ ರೀತಿ ಮಾಡ್ತೀವಿ ಅಂತ. ಅಲ್ಲಿ ಅವರು ಬೆಂಗಾಲಿಯಲ್ಲಿ ಹೇಳ್ತಾಯಿದ್ರು, ನಮಗಷ್ಟು ಸರಿಯಾಗಿ ಅರ್ಥ ಆಗ್ತಾ ಇರಲಿಲ್ಲ. ಅವ್ರ ಪ್ರೊನೌನ್ಸೇಷನ್ ಕೂಡ ನಮ್ಗಷ್ಟು ಅರ್ಥ ಆಗ್ತಿಲ್ಲ. ಮನೆಗೆ ಬಂದು ಅದೇ ಸ್ವಲ್ಪ
ಜಗದತ್ತಿಯಲ್ಲಿ
ಹಾ.
ಡಿಸ್ಕಷನ್ನ ಮಾಡ್ತಾಯಿದ್ವಿ.
ಜಗತ್ತತಿ
ಹಾ?
ಜಗತ್ತತಿ.
ಹೌದಾ? ಅಲ್ಲ, ಅವ್ರ ಹಂಗ್ ಪ್ರೊನೌನ್ಸೇಷನ್ ಮಾಡ್ತಾರ. ಕೇಳಂಗೆ.
ಜಗತ್ತತಿ.
ಅಯ್ಯೋ, ಬೆಂಗಾಲಿ ಒಳಗ ಒಂದ್ ಪ್ರೊನೌನ್ಸೇಷನ್ ಮಾಡ್ತಾರಲ್ಲ.
ಕೊನೆಗೆ ಗೊತ್ತಾಯಿತು ಜಗದತ್ರಿ ದೇವಿ ಪೂಜೆನ ಮಾಡ್ತಾ ಇದ್ದಾರೆ ಅಂತ. ಸೊ ಅದನ್ನೇ ಮಾತಾಡಿಕೊಂಡು ಮನೆಯಿಂದ ಫೋನ್ ಬಂತು. ಸೊ ಅವ್ರ ಜೊತೆಗೂ ಸ್ವಲ್ಪ ಮನೆಯಿಂದ ಮಾತಾಡಿಕೊಂಡು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಲಗಿ ಆಯಿತು. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಕಂಟಿನ್ಯೂ ಬ್ಲಾಗ್ನ ಮಾಡ್ತೀನಿ. Thank you for watching. Thank you. Bye.